एकं सर्वं चित्तमानन्दपूर्णम्।
ನಾವು ಮಾಸಗಳು ಮತ್ತು ನಕ್ಷತ್ರಗಳು, ತಿಥಿಗಳಂತ ನಾವು ನೋಡ್ತೀವಿ. ಕೆಲವೊಂದು ಮಾಸಗಳಲ್ಲಿ ನಕ್ಷತ್ರಗಳ ಕಾಂಬಿನೇಷನ್ಸ್ ತೆಗೆದುಕೊಂಡ್ರೆ ತಿಥಿ, ನಕ್ಷತ್ರ, ವಾರವನ್ನು ಎಲ್ಲವನ್ನು ಪರಿಗಣನೆ ತೆಗೆದುಕೋಬೇಕಾಗುತ್ತೆ. ಮೊದಲಿಗೆ ಯಾವ ಮಾಸ ಅಥವಾ ಯಾವ ದಿನ ಮದುವೆ ಮಾಡ್ಕೋಬಾರ್ದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ನೋಡೋಣ, ಈ ವರ್ಷ 2019 ಹೇಗಿದೆ ಮದುವೆಗೆ, ಯಾವ ಮಾಸದಲ್ಲಿ ಮಾಡ್ಕೋಬಾರ್ದು, ಯಾವ ದಿನಾಂಕದಲ್ಲಿ ಮಾಡ್ಕೋಬಾರ್ದು ಅನ್ನುವಂಥ ವಿಚಾರವನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ಈ ವರ್ಷದಲ್ಲಿ ನೋಡಿ, ಮೀನ ಚೈತ್ರ ಬಂದಾಗೂ ಸಹ ವಿವಾಹವನ್ನು ಮಾಡ್ಕೋಬಾರದು. ಇದು ಪ್ರಮುಖವಾಗಿ ಪ್ರತಿಯೊಬ್ಬರೂ ತಿಳ್ಕೊಬೇಕಾಗಿರುವಂಥದ್ದು. ಅದು ಮೀನ ಚೈತ್ರ ಈ ವರ್ಷದಲ್ಲಿ ಯಾವಾಗ ಬರುತ್ತೆ ನೋಡಿ, 6ನೇ ತಾರೀಕು ಏಪ್ರಿಲ್ ಅಂದರೆ 4ನೇ ತಿಂಗಳು 2019ರಿಂದ 13 ಮತ್ತು 4/2019ವರೆಗೂ ಸಹ ಮೀನ ಚೈತ್ರ ಇರುತ್ತೆ. ಸಾಮಾನ್ಯವಾಗಿ ಆಷಾಢ ಇವೆಲ್ಲ ಗೊತ್ತಿರುತ್ತೆ, ಈ ಮೀನ ಚೈತ್ರ ಗೊತ್ತಾಗೋದಿಲ್ಲ. ಯಾವಾಗಂದರೆ ಅವಾಗ ಮದುವೆ ಮುಹೂರ್ತ ಇಟ್ಕೊತಾರೆ, ಆದರೆ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ. ಇನ್ನು ಅದೇ ರೀತಿ ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ ಗಮನಿಸಬಹುದಾದಂಥ ವಿಚಾರ, 3/6/2019ರಿಂದ 1/7/2019ವರೆಗೂ ಸಹ ಆಷಾಢ ಮಾಸ ಇರುತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ ಆಷಾಢ ಮಾಸದಲ್ಲಿ ಮದುವೆ ಮಾಡಬಾರ್ದು ಅಂತ. ಇನ್ನು ಅದರ ಜೊತೆಗೆ ಕಟಕ ಮಾಸ ಅಂತ ಇದೆ ನೋಡಿ. ಕಟಕ ಮಾಸದಲ್ಲಿನೂ ಸಹ ವಿವಾಹವನ್ನು ಮಾಡ್ಕೋಬಾರ್ದು, ಮಾಡಿಕೊಂಡ್ರೆ ವೈವಾಹಿಕ ಜೀವನ ಅಷ್ಟು ಚೆನ್ನಾಗಿರೋದಿಲ್ಲ. ಆ ಕಟಕ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ ಸಾಮಾನ್ಯವಾಗಿ ನೋಡಿ, 17ನೇ ತಾರೀಕು 7ನೇ ತಿಂಗಳು ಅಂದರೆ ಈ ಜುಲೈಲೇ ಪ್ರಾರಂಭ ಆಗುತ್ತೆ. ಮತ್ತು 2019ರಲ್ಲಿ ಪ್ರಾರಂಭ ಆದಂಥದ್ದು 16/8/2019ರವರೆಗೂ ಇರುತ್ತೆ. ಇದು ಕಟಕ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ವಿವಾಹವನ್ನು ಮಾಡ್ಕೋಬಾರ್ದು. ಈ ಕಟಕ ಮಾಸ ಹೇಗಿರುತ್ತೋ ಪೈಷ್ಯ ಮಾಸ ಅಂತ ಬರುತ್ತೆ. ಈ ಪೈಷ್ಯ ಮಾಸದಲ್ಲಿ ಕೆಲವು ದಿನಗಳಲ್ಲಿ ವಿವಾಹವನ್ನು ಮಾಡ್ಕೋಬಾರ್ದು. ಎಲ್ಲಿವರೆಗೂ ಇರುತ್ತೆ ಪೈಷ್ಯ ಮಾಸ ಅಂತ ಹೇಳಿದ್ರೆ ನೋಡಿ, 27 ಡಿಸೆಂಬರ್ ಅಂದರೆ 12ನೇ ತಿಂಗಳು 2019ರಿಂದ ಪ್ರಾರಂಭ ಆಗಿ 2020ರ ತನಕ, ಅಂದರೆ 24ನೇ ತಾರೀಕು ಜನವರಿ 2020ರ ತನಕ ಈ ಒಂದು ಪೈಷ್ಯ ಮಾಸ ಇರುತ್ತೆ. ಅಲ್ಲಿವರೆಗೂ ಸಹ ವಿವಾಹವನ್ನು ಮಾಡಬಾರ್ದು ಆ ಮಧ್ಯಕಾಲದಲ್ಲಿ. ಇನ್ನು ಸಾಮಾನ್ಯವಾಗಿ ಪಿತೃಪಕ್ಷಗಳು ನಿಮ್ಗೆ ಗೊತ್ತೇ ಇರುತ್ತೆ, ಭಾದ್ರಪದ ಮಾಸದಲ್ಲಿ ಬರುತ್ತೆ. 15 ದಿನ ಶುಕ್ಲ ಪಕ್ಷ, 15 ದಿನ ಕೃಷ್ಣ ಪಕ್ಷದಲ್ಲಿ ಬರುವಂಥ 15 ದಿನದಲ್ಲಿ ಈ ಪಿತೃಪಕ್ಷಗಳು ಬರುತ್ತೆ. ಅದು ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ನೋಡಿ, 15/9/2019ಕ್ಕೆ ಪ್ರಾರಂಭ ಆಗಿ 28/9/2019ರವರೆಗೂ ಸಹ ಇರುತ್ತೆ. ಈ ದಿನಗಳಲ್ಲಿನೂ ವಿವಾಹವನ್ನು ಮಾಡಲೇಬಾರ್ದು, ಮುಹೂರ್ತವನ್ನು ಇಡಲೇಬಾರ್ದು. ಇನ್ನು ಇದು ಹೊರತುಪಡಿಸಿ ಸಂಕ್ರಮಣಗಳು ಅಂತ ಬರುತ್ತೆ. ಸಾಮಾನ್ಯವಾಗಿ ನೋಡಿ, ಸಂಕ್ರಮಣಗಳಲ್ಲಿ ಅಷ್ಟು ಪ್ರಶಸ್ತವಾಗಿರೋದಿಲ್ಲ. ಸಂಕ್ರಮಣ ಅಂದರೆ ಏನು ನೋಡಿ, ಗಮನಿಸಬಹುದು, ಒಂದು ರಾಶಿಯಿಂದ ಒಂದು ರಾಶಿಗೆ ರವಿ ಪ್ರವೇಶ ಮಾಡುವಂಥ ದಿನ ಆಗಿರುತ್ತೆ.
ಗುರು ಒಂದು ರಾಶಿಯಿಂದ ಒಂದು ರಾಶಿಯನ್ನು ಪ್ರವೇಶ ಮಾಡಬೇಕಂದ್ರೆ ಒಂದು ವರ್ಷ ತೆಗೆದುಕೊಳ್ಳುತ್ತೆ, ಶನಿ 2.5 ವರ್ಷವನ್ನು ತೆಗೆದುಕೊಳ್ಳುತ್ತೆ. ಅದೇ ರೀತಿ ತಿಂಗಳಿಗೆ ಒಮ್ಮೆ ರವಿ ಪ್ರವೇಶ ಮಾಡ್ತಾನೆ. ಇಂಥ ಸಂದರ್ಭದಲ್ಲಿನೂ ಆ ದಿನ ಮಾಡಬಾರ್ದು ಸಂಕ್ರಮಣ. ಪಿತೃಗಳಿಗೆ ವಿಶೇಷವಾದಂಥ ಪೂಜೆ ಪ್ರಾರ್ಥನೆ ಇರುತ್ತೆ. ಇನ್ನು ಅದರ ಜೊತೆಗೆ ಗುರು ಅಸ್ತ ಮತ್ತು ಶುಕ್ರ ಅಸ್ತಗತ ಆದಂಥ ಕಾಲದಲ್ಲಿನೂ ವಿವಾಹವನ್ನು ಮಾಡ್ಕೋಬಾರ್ದು. ಮತ್ತು ಗುರು ಅಸ್ತಗತ ಆದಂತಹದ್ದು ಅಂತ ಹೇಳಿದ್ರೆ ಅಷ್ಟು ಫಲವನ್ನು ಕೊಡೋದಿಲ್ಲ. ನಾವು ಗುರುಬಲ ಶನಿಬಲವನ್ನು ನೋಡ್ತೇವೆ, ಅದೇ ರೀತಿ ಶುಕ್ರ ಬಲವನ್ನೂ ನಾವು ನೋಡಿ ಮದುವೆ ವಿವಾಹವನ್ನು ಮಾಡ್ಕೋಬೇಕಾಗುತ್ತೆ. ಮತ್ತು ಮಗು ಜನನ ಆದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಯಾರಾದರೂ ತೀರೋದ್ರೆ ವಿವಾಹ ಮಾಡ್ಕೊಳ್ಳಲ್ಲ, ಬ್ರೇಕ್ ಆಗುತ್ತೆ, ಸಮಸ್ಯೆಗಳು ಮುಂದಕ್ಕೆ ಹಾಕುವಂಥದ್ದು ಇರುತ್ತೆ. ಆದರೆ ಮಗು ಏನಾದರೂ ಕುಟುಂಬದಲ್ಲಿ ಏನಾದರೂ ಮೈಲಿಗೆ ಅಂತ ಬರುತ್ತೆ, ಅದು ಪೊರುಡು ಅಂತಲೂ ಹೇಳುವಂಥದ್ದು ಇರುತ್ತೆ. ಅಂಥ ಸಂದರ್ಭದಲ್ಲಿ ಅಥವಾ ಯಾರಾದರೂ ತೀರು ಹೋದಂಥ ಸಂದರ್ಭದಲ್ಲಿ ಅಂಟು ಬಂದಾಗಲೂ ಸಹ, ಅಥವಾ ಋತುಮತಿ ಆದಂತಹ ಸಂದರ್ಭದಲ್ಲಿ ಮಕ್ಕಳು ಏನಾದರೂ ಹೆಣ್ಮಕ್ಳಿದ್ದಂಥ ಪಕ್ಷದಲ್ಲಿನೂ ವಿವಾಹವನ್ನು ಮಾಡ್ಕೋಬಾರದು. ಇದು ಪ್ರತಿಯೊಬ್ಬರೂ ತಿಳ್ಕೊಬೇಕಾಗಿರೋ ವಿಚಾರ ಆಗಿರುತ್ತೆ. ಇನ್ನು ಬಹುಳ ಸೋಮವಾರದಂತೂ ಸಹ ವಿವಾಹವನ್ನು ಮಾಡ್ಕೋಬಾರ್ದು. ಇದು ಬಹುಳ ಸೋಮವಾರ ಅಂತ ಹೇಳಿದ್ರೆ ನಾವು ಗಮನಿಸ್ಬೋದು, ಅಮಾವಾಸ್ಯೆ ಆದ ಮೊದಲನೇ ಸೋಮವಾರ ಏನು ಬರುತ್ತೆ ಆ ದಿನ ಬಹುಳ ಸೋಮವಾರ ಅಂತ ಹೇಳ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ವಿವಾಹ ಆದಮೇಲೆ ವೈವಾಹಿಕ ಜೀವನದಲ್ಲಿ ಕಿರಿಕಿರಿ ಹಾಕ್ತಾ ಇರುತ್ತೆ, ಹೊಂದಾಣಿಕೆ ಇರೋದಿಲ್ಲ, ಸಮಸ್ಯೆಗಳು ಬರ್ತಾ ಇರುತ್ತೆ. ಇವೆಲ್ಲವನ್ನು ಸಹ ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಏನಾಗಿದ್ರೆ ವಿವಾಹ ಯಾವ ದಿನದಲ್ಲಿ ಮಾಡಬಹುದು, ಯಾವ ನಕ್ಷತ್ರದಲ್ಲಿ ಮಾಡಬಹುದು, ಯಾವ ತಿಥಿಯಲ್ಲಿ ಮಾಡಬಹುದು, ಇದು ಪ್ರಮುಖವಾಗಿ ತಿಳ್ಕೊಳ್ಳೋಣ. ಹಾಗಿದ್ರೆ ಯಾವ ದಿನ ಬಹಳ ಸೂಕ್ತ ಗಮನಿಸಬಹುದು ನೋಡಿ. ಬುಧವಾರ, ಗುರುವಾರ ಮತ್ತು ಶುಕ್ರವಾರ, ಸೋಮವಾರ ಶುಭವಾಗಿರುತ್ತೆ. ಎಲ್ಲರಿಗೂ ಭಾನುವಾರ ಹಾಕ್ಬಿಟ್ರೆ ಮುಹೂರ್ತ ಚೆನ್ನಾಗಿರುತ್ತೆ, ಎಲ್ಲರೂ ಬರ್ತಾರೆ, ರಜೆ ಇರುತ್ತೆ. ಸೊ ಹಾಗೆ ಮಾಡಬಾರ್ದು. ಅಗ್ನಿಭಯಂ ಅಂತ ಹೇಳುತ್ತೆ ಶಾಸ್ತ್ರ. ಭಾನುವಾರ ಅಷ್ಟು ಪ್ರಶಸ್ತವಾಗಿರೋದಿಲ್ಲ, ಅದು ಸೋಮವಾರನೂ ಕೊನೆಗೆ ಕೊಟ್ಟಿದ್ದಾರೆ. ಪ್ರಶಸ್ತವಾಗಿರುವಂಥದ್ದಂದರೆ ಶುಕ್ರವಾರ ಮತ್ತು ಬುಧವಾರ, ಗುರುವಾರ. ಕೆಲವೊಂದು ಪದ್ಧತಿಗಳಿರುತ್ತೆ. ಹೆಣ್ಣು ಮಕ್ಕಳನ್ನ ಶುಕ್ರವಾರ ಮಾಡಿಕೊಡ್ಬೇಕಲ್ವಾ ಅನ್ನುವಂಥದ್ದು ಇರುತ್ತೆ. ಬುಧವಾರ ಉತ್ತಮ, ಗುರುವಾರನೂ ಸಹ ಉತ್ತಮವಾಗಿರುತ್ತೆ, ಸೋಮವಾರ ಚೆನ್ನಾಗಿರುತ್ತೆ. ಇನ್ನು ಅದರ ಜೊತೆಗೆ ತಿಥಿಗಳಂತ ನಾವು ನೋಡೋದಾಗ ದ್ವಿತೀಯ ತಿಥಿ ಅಂತ ಹೇಳ್ತೀವಿ. ಬಹಳ ಎದುರು ಹುಣ್ಣಿಮೆ ಇದ್ದಂಥ ತಿಥಿ ದ್ವಿತೀಯ ಇದ್ದರೆ ಬಹಳ ಶ್ರೇಷ್ಠವಾದಂಥದ್ದು. ದ್ವಿತೀಯ, ತೃತೀಯ ತಿಥಿ ಮತ್ತು ಸಪ್ತಮಿ, ದಶಮಿ ತಿಥಿಯಲ್ಲಿ ಈ ತಿಥಿಗಳಲ್ಲಿನೂ ಸಹ ವಿವಾಹವನ್ನು ಮಾಡ್ಕೋಬಹುದು. ಕೆಲವು ಚತುರ್ಥಿ ತಿಥಿಯಲ್ಲಿ ಮಾಡಿಬಿಡ್ತಾರೆ, ಕೆಲವೊಂದು ಪಾಡ್ಯಮಿ ಅಂತ ಏನು ಹೇಳ್ತೀವಿ ಮಾಡ್ತಾರೆ, ವಿವಾಹವನ್ನು ಮಾಡಲೇಬಾರ್ದು. ಇದು ಪ್ರಮುಖವಾಗಿ ತಿಳ್ಕೊಬೇಕು. ಇನ್ನು ನಕ್ಷತ್ರಗಳು ಅಂತ ನಾವು ನೋಡಿದಾಗ ಯಾವ ನಕ್ಷತ್ರದಲ್ಲಿ ವಿವಾಹ ಮಾಡ್ಕೋಬಹುದು ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗತ್ತೆ. ನೋಡಿ, ನಕ್ಷತ್ರಗಳು ಅಂತ ಹೇಳಿದ್ರೆ ಬಹಳ ಅನ್ಯೋನ್ಯತೆಯಿಂದ ಇರಲಿಕ್ಕೆ ಪ್ರಶಸ್ತವಾಗಿರುವಂಥ ನಕ್ಷತ್ರಗಳಂದರೆ ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ ಮತ್ತು ಮಘ ಮಘೆ ಅಂತಲೂ ಹೇಳ್ತೀವಿ ನಕ್ಷತ್ರವನ್ನು. ಉತ್ತರ, ಹಸ್ತ ಮತ್ತು ಸ್ವಾತಿ. ಸ್ವಾತಿ ಅಂತ ಹೇಳಿದ ತಕ್ಷಣವೇ ಮಹಾನಕ್ಷತ್ರ, ಅದರಲ್ಲಿ ಲಕ್ಷ್ಮೀ ನರಸಿಂಹನ ನಕ್ಷತ್ರ, ಅದು ಬಹಳ ಅದ್ಭುತವಾದಂಥದ್ದು. ಆ ಮದುವೆ ಮಾಡಿದ್ರೆ ಸುಖವಾಗಿರ್ತಾರೆ. ಇನ್ನು ಅದೇ ರೀತಿ ಅನುರಾಧ ಮೂಲ ನಕ್ಷತ್ರ. ಸಾಮಾನ್ಯವಾಗಿ ಮೂಲ ನಕ್ಷತ್ರ ಬಂದರೆ ಅಯ್ಯೋ ಮೂಲ ನಕ್ಷತ್ರದಲ್ಲಿ ಹೆಣ್ಣು ಮಗು ಇದೆ, ಮದುವೆ ಮಾಡ್ಕೋಬಾರದು, ಎಷ್ಟೋ ಜನ ಈ ರೀತಿನ ಇರ್ತೀವಿ. ಆದರೆ ಮೂಲ ನಕ್ಷತ್ರ ಹನುಮಂತ ಸರಸ್ವತಿ ಹುಟ್ಟಿರುವ ನಕ್ಷತ್ರ ಅತೀ ಶ್ರೇಷ್ಠವಾದಂಥದ್ದು. ಶಾಸ್ತ್ರನೇ ಹೇಳುತ್ತೆ ಮೂಲ ನಕ್ಷತ್ರದಲ್ಲಿ ಮದುವೆ ಆದರೆ ಸುಖ ಜೀವನವನ್ನು ನಡೆಸ್ತಾರೆ. ಈಗ ನೋಡಿ, ವೈವಾಹಿಕ ಜೀವನದಲ್ಲಿ ಹೇಗಂದರೆ ಗ್ರಹ ಮೈತ್ರಕೂಟ ಹಾಗೆ ಬರಲ್ಲ. ಅಂಥ ಸಂದರ್ಭದಲ್ಲಿ ರೋಹಿಣಿ ಸ್ವಾತಿ ಮೂಲ ನಕ್ಷತ್ರದಲ್ಲಿ ಮದುವೆ ಆದ್ರೂ ಹೆಸರು ಬಲ ಸರಿಯಾಗಿ ಬಂದಿಲ್ಲ ಅಂದ್ರೂ ವೈವಾಹಿಕ ಜೀವನ ಸುಖವಾಗಿ ನಡ್ಕೊಂಡು ಹೋಗುತ್ತೆ, ಗಮನಿಸಬಹುದಲ್ವೇ? ಮತ್ತು ಅದೇ ರೀತಿ ಸಹ ಉತ್ತರಾಷಾಢ ನಕ್ಷತ್ರ, ಉತ್ತರ ಭಾದ್ರ, ಈ ರೇವತಿ ನಕ್ಷತ್ರದಲ್ಲಿ ವಿವಾಹವನ್ನು ಮಾಡ್ಕೋಬಹುದು. ಇನ್ನು ಅದ್ರ ಜೊತೆಗೆ ಲಗ್ನಗಳು ಅಂತಿರುತ್ತೆ. ಲಗ್ನ ಅಂದರೆ ಏನು? ಸಮಯವನ್ನು ನಿಗದಿತವಾಗಿ ಮಾಡಿರುವಂಥದ್ದು. ಒಂದು ಮಗು ಹುಟ್ಟುತ್ತೆ, ಯಾವ ಸಮಯದಲ್ಲಿ ಯಾವ ಸಮಯಕ್ಕೆ ಲಗ್ನ ಬರುತ್ತೆ ಅಂತ ನಾವು ನೋಡ್ತೀವಿ. ಅದೇ ರೀತಿ ಸಹ ಮುಹೂರ್ತವನ್ನು ಕುದುರಿಸುವಂಥ ಸಂದರ್ಭದಲ್ಲಿನೂ ಸಹ ಲಗ್ನವನ್ನು ಪರಿಗಣನೆ ತೆಗೆದುಕೊಳ್ಬೇಕಾಗತ್ತೆ. ಆ ಲಗ್ನಗಳು ಯಾವುದು ಶುಭವಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ವೃಷಭ ಲಗ್ನ, ಮಿಥುನ ಲಗ್ನ, ಕರ್ಕಾಟಕ ಅಥವಾ ಕಟಕ ಲಗ್ನ ಅಂತಲೂ ಹೇಳುವಂಥದ್ದಿದೆ. ಇನ್ನು ಕನ್ಯಾ ಲಗ್ನ, ತುಲಾ ಲಗ್ನ, ಧನಸ್ಸು ಲಗ್ನ, ಮೀನ ಲಗ್ನ ಬಹಳ ಅದ್ಭುತವಾದಂಥ ಲಗ್ನಗಳು. ಆ ಲಗ್ನಗಳನ್ನು ನೋಡಿ ವಿವಾಹವನ್ನು ಮಾಡಬಹುದು. ಮತ್ತು ಇನ್ನೊಂದು, ಈ ಲಗ್ನಗಳಲ್ಲಿ ಏನಾದರೂ ಲಗ್ನದಲ್ಲಿ ಶುದ್ಧಿ ಇರಬೇಕು, ಸಪ್ತಮ ಶುದ್ಧಿ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಏನಾದರೂ ಲಗ್ನದಲ್ಲಿ ಕುಜ ಇರೋದಾಗಲಿ, ಸಪ್ತಮದಲ್ಲಿ ಕುಜ, ರಾಹು ಕಾಂಬಿನೇಷನ್ಸು, ಶನಿ ಕಾಂಬಿನೇಷನ್ಸ್ ಏನಾದರೂ ಇದ್ದಂಥ ಪಕ್ಷದಲ್ಲಿ ವಿವಾಹ ಆಯಿತು ಅಂದರೆ ಅಲ್ಲಿನೂ ಸಹ ವೈವಾಹಿಕ ಜೀವನ ಸುಖವಾಗಿರಲ್ಲ. ಜಾತಕ ಹೇಳುತ್ತೆ, ಒಂದು ಮುಹೂರ್ತ ಕುಂಡಲಿಯಲ್ಲಿ ದ್ವಿತೀಯ ಸ್ಥಾನ ಆಗ್ಬೋದು ಅಥವಾ ಸಪ್ತಮ ಸ್ಥಾನ ಆಗ್ಬೋದು, ವ್ಯಯಸ್ಥಾನ, ಇವೆಲ್ಲವೂ ಸಹ ಮುಹೂರ್ತ ಲಗ್ನವನ್ನು ನೋಡೇ ವಿವಾಹವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ.
ಗುರುಜಿ, ನಾವು ಮಾತನಾಡ್ತಾ ಇದ್ವಿ ಯಾವ ಸಮಯದಲ್ಲಿ ಮದುವೆ ಆದ್ರೆ ಒಳ್ಳೇದಾಗುತ್ತೆ, ಯಾವ ದಿನ ಮದುವೆ ಆದ್ರೆ ಒಳ್ಳೇದಾಗುತ್ತೆ, ಹಾಗೆ ಯಾವ ದಿನ ಆಗ್ಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ.
ಹೌದು.
ಹಾಗೆ ಈಗ ಮದುವೆ ಆಗ್ಬಾರ್ದು ಅಂತ ಹೇಳಿದಿರಲ್ವ ದಿನಾಂಕ, ಆ ದಿನಾಂಕದಂದು ಮದುವೆ ಕೆಲಸ ಕಾರ್ಯಗಳನ್ನು ಕೂಡ ಮಾಡಬಾರ್ದಾ ಗುರುಜಿ?
ಇಲ್ಲ, ಅದು ಸಾಮಾನ್ಯವಾಗಿ ಕೆಲಸ ಕಾರ್ಯಗಳು ಅನ್ನೋದಕ್ಕಿಂತನೂ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಒಂದು ಗೃಹಪ್ರವೇಶ ಆಗ್ಬೋದು, ಯಾಕಂದರೆ ಮೀನ ಚೈತ್ರ ಅಂತ ಹೇಳ್ತೀವಿ, ಅಷ್ಟು ಪ್ರಶಸ್ತವಾಗಿರೋಲ್ಲ. ಕಟಕ ಮಾಸ ಮತ್ತು ಪೈಷ್ಯ ಮಾಸ, ಇದರಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡಿದ್ರೂ ಅಷ್ಟು ಶುಭವಾಗಿ ಇರೋದಿಲ್ಲ. ಅಲ್ಲಿ ನಾವು ಏನೋ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅದರಲ್ಲೇನೂ ಲಾಭ ಬರಲ್ಲ, ನಷ್ಟ ಒಂದು ಅಂಥದ್ದಿರುತ್ತೆ. ಪ್ರಮುಖವಾಗಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಈ ಕೆಲವೊಂದು ಮಾಸಗಳಲ್ಲಿ ಮಾಡಲೇಬಾರ್ದು ಅಂತ ಶಾಸ್ತ್ರ ಹೇಳುತ್ತಮ್ಮ.
ಓಕೆ ಗುರುಜಿ, ಹಾಗೆ ಈಗ ಮದುವೆ ಮಾಡ್ಬೇಕಾದ್ರೆ ಕೆಲವೊಬ್ರು ತುಂಬಾ ಆಡಂಬರದಿಂದ ಮದುವೆ ಮಾಡ್ತಾರೆ, ಕೆಲವೊಬ್ರು ತುಂಬಾ ಸಿಂಪಲ್ ಆಗಿ ಮದುವೆ ಮಾಡ್ತಾರೆ.
ಹೌದು.
ಈ ಆಡಂಬರದ ಮದುವೆ ಸರಿನಾ ತಪ್ಪಾ, ಸಿಂಪಲ್ ಆಗಿ ಮದುವೆ ಆಗ್ಬೇಕಾ ಏನು ಗುರುಜಿ?
ಸಾಮಾನ್ಯವಾಗಿ ಅವರ ಕೆಲವೊಂದು ಈ ಕಾನ್ಸೆಪ್ಟ್ ಏನಾಗಿದೆ ಅಂತ ಹೇಳಿದ್ರೆ, ನೋಡಪ್ಪ ಅವರು ಎಷ್ಟು ಆಡಂಬರವಾಗಿ ಮಾಡಿದ್ರು, ನಮ್ಮ ಮಗಳಿಗೂ ಒಬ್ಬನೇ ಇರೋದು ಮಗ, ಮಾಡೋಣ ಬಿಡು ಅನ್ನುವಂಥದ್ದು ಇದ್ದೇ ಇರುತ್ತೆ.
ಹೌದು.
ಅದು ಎಷ್ಟೇ ಆಡಂಬರವಾಗಿ ಮಾಡಿದ್ರೂ ಕೆಲವೊಂದು ಸಂದರ್ಭಗಳು, ಕೆಲವೊಂದು ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಹೆಚ್ಚಿನ ಮಟ್ಟಿಗೆ ದೃಷ್ಟಿ ಹೊಡೆತ ಬೀಳುವಂಥದ್ದಿರುತ್ತೆ. ಈಗ ದೊಡ್ಡದಾಗಿ ಒಬ್ಬನೇ ಮಗ ಇರೋದು, ಭಾಳ ಅದ್ಭುತವಾದಂಥ ಅದ್ಧೂರಿಯಾಗಿ ವಿವಾಹವನ್ನು ಮಾಡಿರ್ತೀರ ಅಂದ್ಕೊಳ್ಳಿ. ಏನಾಗುತ್ತೆ ಅಂತ ಹೇಳಿದ್ರೆ, ಈ ರೀತಿ ಮಾಡಿರುವಂಥ ಮದುವೆಗಳು ಸಹ ಎಲ್ಲೋ ಒಂದು ಕಡೆ ಸಮಸ್ಯೆಗಳ ದೃಷ್ಟಿ ಜಾಸ್ತಿ ಹೊಡೆತ ಬಿತ್ತು ಅಂದರೆ ಇಬ್ಬರ ನಡುವೆ ಕಲಹಗಳು ಪ್ರಾರಂಭ ಆಗುವಂಥದ್ದು, ಅಥವಾ ಏನೋ ಒಂದು ಚಿಕ್ಕ ವಿಚಾರಕ್ಕೆ ದೊಡ್ಡದ ಸಮಸ್ಯೆ ಆಗಿ ಬ್ರೇಕ್ ಆಗಿರುವಂಥದ್ದು, ಇವೆಲ್ಲ ನಾವು ನೋಡ್ತೀವಿ. ಇಲ್ಲಿ ನೋಡಿದ್ರೆ ವೈವಾಹಿಕ ಜೀವನದಲ್ಲಿ ಸಾಲಾವಳಿ ಆಗಬಹುದು ಅಥವಾ ಜಾತಕಗಳ ಜೋಡಣೆ ಆಗ್ಬೋದು, ಬಹಳ ಅದ್ಭುತವಾಗಿರುತ್ತೆ. ಆದರೆ ಇಲ್ಲಿ ಆಡಂಬರ ಮದುವೆನೂ ಒಂದು ಸಮಸ್ಯೆ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ನಾವು ಮಾಡುವಂತಹ ಜಾಗವನ್ನು ಪರಿಗಣನೆ ತೆಗೆದುಕೊಳ್ಳುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಕೆಲವೊಂದು ಯುದ್ಧ ಕಾಲದಲ್ಲಿ ಕೆಲವೊಂದು ಯುದ್ಧ ಭೂಮಿ ಅಂತಿರುತ್ತೆ, ಅಥವಾ ಕೆಲವೊಂದು ನೆಗೆಟಿವ್ ಸಿಂಪ್ಟಮ್ಸ್ ಇರುವಂತಹ ಜಾಗದಲ್ಲಿ ಇರುತ್ತೆ. ಕೆಲವೊಂದು ಅಂತಹ ಜಾಗದಲ್ಲಿ ವಿವಾಹವನ್ನು ಮಾಡಿಕೊಂಡ್ರೇನು ಅಷ್ಟು ಸುಖವಾಗಿರೋದಿಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಏನೇ ಮಾಡಿದ್ರೂ ಅಲ್ಲಿ ಏನೋ ಒಂದು ರೀತಿಯಲ್ಲಿ ಬ್ರೇಕ್ ಆಗುವಂಥದ್ದು, ಕಿರಿಕಿರಿ ಆಗುವಂಥದ್ದು ನಾವು ಕಂಡುಕೊಳ್ಳುವಂಥದ್ದು ಇರುತ್ತೆ. ಆದಷ್ಟು ಕೆಲವು ದೇವಸ್ಥಾನಗಳಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ನೋಡಿ, ವೈವಾಹಿಕ ಜೀವನದಲ್ಲಿ ಯಾವಾಗೂ ಕಿರಿಕಿರಿ ಆಗ್ತಾ ಇರುತ್ತೆ. ಆಗ ಯಾವುದೋ ಹೆಸರು ಬಲ ಸರಿಯಾಗಿಲ್ಲ ಅಥವಾ ದ್ವಿಕಳತ್ರ ಯೋಗಗಳಿರುತ್ತೆ. ಅಂಥ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಹೋಗಿ ಮರುಮಾಂಗಲ್ಯ ಧಾರಣೆ ಮಾಡಿಕೊಳ್ಳಿ ಅನ್ನುವಂಥದ್ದು ಕೆಲವೊಂದು ಶಾಸ್ತ್ರದಲ್ಲಿದೆ. ಆಗೇನಾಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಇರುವಂತಹ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಾಗ ಮುಂದೆ ಅವರ ಜೀವನನೂ ಸುಖವಾಗಿರುವಂಥದ್ದೆಲ್ಲ ಇರುತ್ತೆ. ಸಾಮಾನ್ಯವಾಗಿ ಮದುವೆ ಒಂದು ಪುಣ್ಯಕ್ಷೇತ್ರ ಆಗ್ಬೋದು, ಅಥವಾ ಒಂದು ಪಾಸಿಟಿವ್ ಇರುವಂಥ ಜಾಗದಲ್ಲಿ ವಿವಾಹವನ್ನು ಮಾಡಿ. ಈ ಕೆಲವೊಂದು ಈ ರಿಸೆಪ್ಷನ್ ಆಗ್ಬೋದು, ಈಗೆಲ್ಲ ಹೋಟೆಲ್ಗಳು ಇಟ್ಕೊಂಡಿರೋ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟ್ಲ್ಗಳಾಗ್ಬೋದು, ಅಥವಾ ಇನ್ಯಾವುದೋ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಆದರೆ ಅಲ್ಲಿ ಒಂದು ಮದುವೆ ಅಂತ ಮಾಂಗಲ್ಯ ಧಾರಣೆ ಅಂತ ಏನಿರುತ್ತೆ, ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುವಂಥ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಆಗಿರುತ್ತೆ. ಇದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳುವಂಥದ್ದಿರುತ್ತೆ. ಹಾಗಾಗಿ ಆಡಂಬರ ಮದುವೆ ಮಾಡ್ಕೋಬೇಡಿ ಅಥವಾ ಮಾಡ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಬರಲ್ಲ. ಇಲ್ಲಿ ಪ್ರಶ್ನೆ ಬರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಮಾಡ್ಕೊಂಡ ಮೇಲೆ ಏನೆಲ್ಲ ತೊಂದರೆಗಳು ಬರುತ್ತೆ, ಏನು ಸಮಸ್ಯೆ ಬರುತ್ತೆ, ಅದಕ್ಕೆ ನಾವು ಏನು ತಿಳ್ಕೊಂಡು ಏನು ಪರಿಹಾರವನ್ನು ಮಾಡ್ಕೋಬೇಕು, ಇದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗುತ್ತೆ. ಈಗ ಬಹಳ ದೊಡ್ಡ ದೊಡ್ಡ ಮಟ್ಟಿಗೆ ಮದುವೆ ಆಗಿರುವಂಥದ್ದು ಕೆಲವೊಂದು ನೆಗೆಟಿವ್ ಸಿಂಪ್ಟಮ್ಸ್ ಇರುವಂಥ ಜಾಗದಲ್ಲಿ, ಉದಾಹರಣೆಗೆ ಒಂದು ರುದ್ರಭೂಮಿಯನ್ನು ಎಲ್ಲ ನೇರವಾಗಿ ಮಾಡಿ ಒಂದು ಮದುವೆ ಚೌಟ್ರಿ ರೀತಿ ಆಡಂಬರವಾಗಿ ಮಾಡಿರುವಂಥ ಜಾಗದಲ್ಲಿನೂ ಅಲ್ಲೇನಾಗುತ್ತೆ, ಯಾವಾಗಲೂ ರೌದ್ರಾಕಾರದಲ್ಲಿ ಮನೆ ಮದುವೆ ಆದಮೇಲೆ ಕೆಲವೇ ದಿನದಲ್ಲಿ ಕಲಹಗಳು. ಈಗ ನೋಡಿ, ಭಾನುವಾರದ ಒಂದು ವಿಚಾರ ಹೇಳಿದೆ, ಭಾನುವಾರ ಮದುವೆ ಹಾಡ್ಕೊಂಡಿರೋ ಅಗ್ನಿಭಯ, ಕಿರಿಕಿರಿ. ಅದೇ ರೀತಿ ಸಹ ಕೆಲವೊಂದು ಪಾಸಿಟಿವ್ ಎನರ್ಜಿ ಇರುವಂಥ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ವಿವಾಹ ಮಾಡಿಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.